ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಏನಿದೆ ನೋಡೋಣ ಬನ್ನಿ. ನನ್ನ ಮಗ ಆಗಲಿ ನನ್ನ ಮಗಳಾಗಲಿ ಹೊರಗಡೆಯಿಂದ ಹೋಗಿ ಬಂದರೆ ಸಾಕು, ಮಮ್ಮಿ ಏನಾದ್ರು ಇದೆಯಾ ತಿನ್ನೋದಕ್ಕೆ, ಅಥವಾ ಏನಾದರೂ ತರಿಸು, ಖಾರವಾಗಿ ತಿನ್ನಬೇಕು ಅಂತ ಹೇಳ್ತಿರ್ತಾರೆ. ಸರಿ ಅಂತ ಒಂದು ದಿವಸ ಎರಡು ದಿವಸ ಕಾಸು ಕೊಟ್ಟು ಹೊರಗಡೆ ಏನಾದರೂ ತರಿಸ್ಬೋದು.
ಸ್ವಲ್ಪ
ಹೊರಗಡೆಯಿಂದ ತರೋ ತಿಂಡಿಗಳು ಚಿಪ್ಸ್ ಆಗಲಿ, ವಡೆ ಬೋಂಡ ಆಗಲಿ, ಮಿಕ್ಚರ್ ಆಗಲಿ, ಅದು ಎಷ್ಟರ ಮಟ್ಟಿಗೆ ಗುಣಮಟ್ಟವಾಗಿದೆ ಅಂತ ನೋಡಬೇಕಲ್ವ, ಅಥವಾ ಎಷ್ಟು ಮಟ್ಟಿಗೆ ಕ್ವಾಲಿಟಿಯಾಗಿದೆ, ಯಾವ ಎಣ್ಣೆಯಲ್ಲಿ ಮಾಡಿದ್ದಾರೆ, ಅಥವಾ ಎಷ್ಟು ದಿವಸದ್ದು ಹಳೆಯದು, ಅದು ತಿಂದರೆ ನಮ್ಮ ಮಕ್ಳಿಗೆ ಹೆಲ್ತ್ ಚೆನ್ನಾಗಿರುತ್ತಾ ಅಂತ ನೋಡಬೇಕು.
ಹೊಸಬರು.
ಒಂದು ಕಮ್ಮಿ ಅಂದ್ರೂ 50 ರೂಪಾಯಿ ಕೊಟ್ಟು ಕಳಿಸ್ಬೇಕು. 50 ರೂಪಾಯಿ ಕೊಟ್ಟು ಆರೋಗ್ಯ ಹಾಳು ಮಾಡ್ಕೊಳ್ಳೋ ಬದಲು ಮನೇಲಿ ಏನಾದರೂ ಮಾಡೋಣಪ್ಪ ಅಂತ ಅಂದ್ಕೊಂಡು ಮನೇಲಿ ಮಾಡ್ತಾಯಿದ್ದೀನಿ. ಇದು ನಿಮ್ಮೆಲ್ಲರಿಗೂ ಬೇಕಾಗುತ್ತೆ. ಚಿತ್ರಾನ್ನಕ್ಕೆ ಬೇಕಾಗುತ್ತೆ, ಕಾಫಿ ಜೊತೆಗೆ ಬೇಕಾಗುತ್ತೆ, ರಸಮ್ ಮಾಡಿದಾಗ ಬೇಕಾಗುತ್ತೆ, ಅಥವಾ ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಮಾತಾಡುವಾಗಲೂ ಕೂಡ ಒಂದೆರಡು ತಿನ್ಕೊಂಡು ಮಾತಾಡೋಣ ಅಂತಲೂ ಅನಿಸುತ್ತೆ. ಹಾಗಾಗಿ ನಾನು ಮಾಡ್ತಾಯಿದ್ದೀನಿ. ನನಗಂತೂ ಹೊರಗಡೆ ಹೋಗಿ ಅವ್ರವ್ರ ಜೊತೆ ಅವ್ರಿವ್ರ ಬಗ್ಗೆ ಮಾತಾಡೋದೇನು ನನಗೆ ಇಷ್ಟ ಆಗಲ್ಲ. ನನಗೆ ಮನೇಲೇ ಇದ್ದು ಏನಾದರೂ ಕೆಲಸ ಹುಡ್ಕೊಂಡು ಕೆಲಸ ಮಾಡ್ತಿರ್ತೀನಿ. ಅಥವಾ ನಮ್ಮ ಮನೇಲಿರುವ ಮಕ್ಕಳು ಅಂದರೆ ನಾಯಿ ಆಗಲಿ ಬೆಕ್ಕುಗಳಾಗಲಿ ಅವ್ರ ಜೊತೆ ಮಾತಾಡಿಕೊಂಡು ಅವ್ರ ಜೊತೆ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡ್ತೀನಿ. ಖಾಲಿ ಇದ್ದೀನಿ ಅಂತ ಅಂದ್ಕೊಂಡು ನಾನು ಕಾಲ್ ಮಾಡಿ ಮಾತಾಡೋದಾಗಲಿ ಅಥವಾ ಅಕ್ಕಪಕ್ಕ ಹೋಗಿ ಅವ್ರವ್ರ ಬಗ್ಗೆ ಮಾತಾಡೋದು ಅದು ಯಾವುದೂ ನನಗೆ ಇಷ್ಟ ಇಲ್ಲ.
ಹೇಳ್ತಿದ್ಯಾ ಮಾಡು.
ಬನ್ನಿ ಇವತ್ತಿನ ವಿಡಿಯೋ ಏನಿದೆ ನೋಡೋಣ. ನಾನು 2 in 1 ಥರ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಕೋಡ್ಬಳೆ ಅಥವಾ ನಿಪ್ಪಟ್ಟು ಒಂದೇ ಹಸಿಟ್ಟಿಂದ ಎರಡು ಮಾಡಿಡ್ಬೋದು. ಹಾಗಾಗಿ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಬರೀ ಕೋಡ್ಬಳೆ ಮಾಡಿದ್ರೆ ಕೋಡ್ಬಳೆನಾ ಅಂತ ಬೇಜಾರು ಆಗ್ಬೋದು, ನಿಪ್ಪಟ್ಟು ಮಾಡಿದ್ರೆ ನುಪ್ಪಟ್ಟ ಅಂತ ಬೇಜಾರಾಗ್ಬೋದು. ಹಾಗಾಗಿ ಎರಡನ್ನೂ ಸ್ವಲ್ಪ ಸ್ವಲ್ಪ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಫಸ್ಟು ನಾನು ಹಸಿಟ್ಟನ್ನು ಮಿಷಿನ್ನಲ್ಲಿ ಪುಡಿ ಮಾಡಿಸ್ಕೊಂಡು ಬಂದಿದ್ದೆ. ಅದಕ್ಕೆ ಸ್ವಲ್ಪ ಹಿಂಗು, ಜೀರಿಗೆ ಪುಡಿ ಮತ್ತು ಅಜ್ವಾನ ಅದು ಹುರಿದು ಪುಡಿ ಮಾಡಿದ್ದೀನಿ. ಸ್ವಲ್ಪ ತುಪ್ಪ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಅದನ್ನು ಲೈಟಾಗಿ ಹುರ್ಕೊಂಡು ಚಿಕ್ಕ ಚಿಕ್ಕ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಹಾಕಿಲ್ಲ ನಾನು, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಲ್ಲ ಅಂದ್ಕೊಂಡು. ನೋಡಿ ಇವನು ಕ್ಯೂಟಿ, ನಾನು ಕಲಿಸ್ತಾ ಇದ್ದರೆ ಎಷ್ಟು ನೀಟಾಗಿ ಕೂತ್ಕೊಂಡು ನೋಡ್ತಾ ಇದ್ದಾನೆ, ಏನು ಮಾಡ್ತಾ ಇದ್ದಾರೆ ಇವರು, ವೆರೈಟಿಯಾಗಿ ಎಲ್ಲ ಹಾಕ್ಕೊಂಡು ಕಲಿಸ್ತಾ ಇದ್ದಾರಲ್ಲ, ನನಗೇನು ಆಟ ಆಡೋಕೆ ಕೊಟ್ಟಿಲ್ಲ ಅಥವಾ ನನ್ನ ಜೊತೆ ಆಟ ಆಡ್ತಾ ಇಲ್ಲ ಅಂದ್ಕೊಂಡು ಎಷ್ಟು ಚೆನ್ನಾಗಿ ನೋಡ್ತಾ ಇದ್ದಾನೆ.
ನನಗೆ ಇವ್ರ ಜೊತೆ ಆಟ ಆಡೋದೇ ತುಂಬ ಟೈಮು ಹೊರಟೋಗ್ಬಿಡುತ್ತೆ. ಎಷ್ಟು ಬೇಗ ಟೈಮ್ ಆಯ್ತಪ್ಪ ಅಂತ ನನಗೆ ಗೊತ್ತಾಗಲ್ಲ. ನೋಡಿ, ಇವಾಗೆಲ್ಲ ಕಲಿಸ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಮಾಡಿ ಹಾಕ್ತೀನಿ. ಇದು ಮಾಡಿಟ್ಟರೆ ರಸ ತಿನ್ನೋಗಾಗಲಿ ಅಥವಾ ಕಾಫಿ ಟೀ ಕುಡಿಯುವಾಗ ಬಿಸ್ಕೆಟ್ ಯಾವಾಗಲೂ ತಿನ್ನೋ ಬದಲು ಜೊತೆಯಲ್ಲಿ ಒಂದೆರಡು ಇದನ್ನು ತಿಂದರೆ, ದುಪ್ಪಟ್ಟಾಗಲಿ ಅಥವಾ ಕೋಡ್ಬಳೆ ಆಗಲಿ ತಿಂದರೆ ಚೆನ್ನಾಗಿರುತ್ತೆ. ನಾವೇ ಮಾಡಿರ್ತೀವಿ, ಒಳ್ಳೆ ಕ್ವಾಲಿಟಿಯಿಂದ ಮಾಡಿರ್ತೀವಿ, ಒಳ್ಳೆ ಎಣ್ಣೆಯಿಂದ ಮಾಡಿರ್ತೀವಿ, ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಕಾಸು ಕೂಡ ಉಳಿತಾಯ ಆಗುತ್ತೆ. ಹಾಗಾಗಿ ಈ ಚಳಿಗಾಲಕ್ಕೂ ಏಳು ಮಾಡಿಸ್ದಾಗಿರುತ್ತೆ. ಬೆಸ್ಟ್ ಟೈಮಲ್ಲಿ ಚಕ್ಕುಲಿ, ಕೋಡ್ಬಳೆ, ನಿಪ್ಪಟ್ಟು ಇದೆಲ್ಲ ಮನೇಲೇ ಮಾಡಿ ಇಟ್ಟು ಒಂದು ತಿಂಗಳಾರ್ಗಟ್ಟಲೆ ಇಟ್ಟು ತಿನ್ಬೋದು, ಹಾಳಾಗಲ್ಲ. ನೋಡಿ, ಇವನು ಸೆಂಟ್ರಲ್ಲಿ ಅಳ್ತಾ ಇದ್ದ, ನನ್ನ ಮಗಳು ಬಂದು ಹಾಲು ಕುಡಿಸ್ತಾ ಇದ್ದಾಳೆ ಬಾಟ್ಲಲ್ಲಿ. ಅವರಮ್ಮ ಏನು ಅಷ್ಟು ಕೇರ್ ಮಾಡಲ್ಲ. ನೋಡಿ, ಆಗಿದೆ. ಇವಾಗ ಒಂದು ಪೇಪರ್ ಮೇಲೆ ಹಾಕ್ತಾ ಇದ್ದೀನಿ. ಖಾಲಿ ಪ್ಲಾಸ್ಟಿಕ್ ಬಾಕ್ಸ್ ಇರುತ್ತಲ್ವ, ಅದರಲ್ಲಿ ಒಂದು ಪೇಪರ್ ಹಾಕಿಬಿಟ್ಟು ಇದು ಎತ್ತಿಡಬೇಕು. ಈ ಸ್ಟೀಲ್ ಬಾಕ್ಸಲ್ಲಾಗಲಿ ಅಥವಾ ಗಾಳಿ ಹೋಗುವಾಗೆ ಇಟ್ಬಿಟ್ರೆ ಒಂದು ಮೆತ್ತಗಾಗ್ಬಿಡುತ್ತೆ. ಹಿಂಗೆ ಮುರಿದ್ರೆ ಕರುಮ್ ಅಂತ ಆಗಬೇಕು, ಸೌಂಡ್ ಬರಬೇಕು, ಆ ಥರ ಇರಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದು ಮಾಡೋದಕ್ಕೆ ಒಂದು ಅರ್ಧ ಗಂಟೆ ಟೈಮ್ ತಗೊಳ್ತೇನೋ ನನಗೆ ಅಷ್ಟೇ. ನಾನಿವತ್ತು ಚಿತ್ರಾನ್ನ ಮಾಡಿದ್ದೆ. ಆ ಚಿತ್ರಾನ್ನ ಜೊತೆಗೆ ಮಮ್ಮಿ ಕುಡೀಲಿ ನೋಡೋಣ ಟೇಸ್ಟು, ಚಿತ್ರಾನ್ನ ಜೊತೆಗೆ ಎರಡು ಎರಡು ಹಾಕ್ಕೊಡು, ನಾನು ತಿಂದು ನೋಡ್ತೀನಿ ಅಂತೇಳಿ ಹಾಕ್ಕೊಳ್ತಾಳೆ ಚಿತ್ರಾನ್ನ ಜೊತೆ. ತಿಂದುಬಿಟ್ಟು ಮಮ್ಮಿ ತುಂಬ ಚೆನ್ನಾಗಿದೆ ಕಾಂಬಿನೇಷನ್ನು ಎರಡಕ್ಕೂ ಅಂತ ಹೇಳ್ತಾಳೆ. ನೋಡಿ ವಾತಾವರಣ ಹೇಗಿದೆ ಅಂತ, ತುಂಬ ಮೋಡ ಮುಚ್ಕೊಂಡು ಚಿಕ್ಕ ಚಿಕ್ಕದಾಗಿ ಮಳೆ ಬರ್ತಾಯಿದೆ. ಈ ವಾತಾವರಣಕ್ಕೆ ಈ ತಿಂಡಿ ತುಂಬ ಬೆಸ್ಟ್ ತಿಂಡಿ ಅಂತ ನಾನು ನಿಮ್ಮೆಲ್ಲರಿಗೂ ಹೇಳ್ತೀನಿ. ಒಂದು ದಿವಸ ಒಂದು ಅರ್ಧ ಗಂಟೆ ಟೈಮ್ ಮಾಡಿಕೊಂಡು ಇದು ಮಾಡಿಟ್ಟರೆ ಒಂದು ತಿಂಗಳಾರುಗಟ್ಟಲೆ ತಿನ್ಬೋದು. ಕಮ್ಮಿ ಅಂದರೂ ಒಂದು 500-600 ರೂಪಾಯಿ ದುಡ್ಡು ಉಳಿತಾಯ ಮಾಡ್ಬೋದು. ಒಂದು ದುಡ್ಡು ಉಳಿತಾಯ ಆಯಿತು, ಮತ್ತು ಆರೋಗ್ಯ ಕೂಡ ಒಳ್ಳೆಯದಾಯಿತು. ಆರೋಗ್ಯಕ್ಕೂ ನಮ್ಮ ಮಕ್ಕಳು ಆರೋಗ್ಯಕ್ಕಾಗಲಿ ನಮ್ಮದು ಆರೋಗ್ಯಕ್ಕಾಗಲಿ ಒಳ್ಳೆಯದಾಯಿತು. 2 in 1 ಥರ ಅಲ್ವಾ? ಒಂದೇ ಹಸಿಟ್ಟಿಂದ ಎರಡು ಥರ ಮಾಡ್ಬೋದು, ಒಂದೇ ಥರ ದುಡ್ಡಿಂದ ಎರಡು ಥರ, ಒಂದು ಆರೋಗ್ಯ ಕಾಪಾಡ್ಕೋಬೋದು, ಒಂದು ದುಡ್ಡು ಉಳಿತಾಯ ಮಾಡ್ಬೋದು. ಆ ಥರ ಮಾಡ್ಕೊಂಡು ನೋಡಿ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ, ಟೈಮ್ ಉಳಿತಾಯ ಆಗುತ್ತೆ, ನಾವೇ ಮಾಡಿದ್ದೀವಿ ಅಂತ ಅಂದ್ಕೊಂಡು ಖುಷಿಯಿಂದ ತಿನ್ಬೋದು. ಅಕ್ಕಪಕ್ಕದವ್ರು ಬಂದರೆ ಅವ್ರಿಗೂ ಒಂದೆರಡೆರಡು ಕೊಡ್ಬೋದು. ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.